ನಿಮ್ಮ ಮೊದಲ ಪ್ರಶ್ನೆ, ತಲೆನೋವು ಕಡಿಮೆ ಮಾಡಲು ಯಾವ ಮಸಾಲೆ ಒಳ್ಳೆಯದು? ಆಪ್ಷನ್ಸ್ ಎ ಏಲಕ್ಕಿ, ಬಿ ಲವಂಗ, ಸಿ ಜೀರಿಗೆ ಮತ್ತು ಡಿ ಮೆಣಸು. ಸರಿಯಾದ ಉತ್ತರ ಆಪ್ಷನ್ ಬಿ ಲವಂಗ. ತಲೆನೋವು ಇದ್ದವರು ಲವಂಗವನ್ನು ತಿನ್ನುವುದರಿಂದ ತಲೆನೋವು ಕಡಿಮೆ ಮಾಡಲು ಅದು ತುಂಬ ಸಹಾಯವಾಗುತ್ತದೆ. ಪ್ರಶ್ನೆ ಎರಡು, fungus ಯಾವ ತರಕಾರಿ ತಿನ್ನುವುದರಿಂದ ಬರಬಹುದು? ಆಪ್ಷನ್ಸ್ ಎ ಗೆಣಸು, ಬಿ ಬದನೆಕಾಯಿ, ಸಿ ಗೆಡ್ಡೆಕೋಸು ಮತ್ತು ಡಿ ಅಣಬೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅಣಬೆ. fungus ಅತಿ ಹೆಚ್ಚು ಅಣಬೆ ತಿನ್ನುವುದರಿಂದ ಬರಬಹುದು. ಪ್ರಶ್ನೆ ಮೂರು, ಯಾವ ತಿನಿಸು ಫ್ರಿಡ್ಜ್ನಲ್ಲಿಟ್ಟು ತಿನ್ನಬಾರದು? ಆಪ್ಷನ್ಸ್ ಎ ಸೇಬು, ಬಿ ಟೊಮೊಟೊ, ಸಿ ಜೇನುತುಪ್ಪ ಮತ್ತು ಡಿ ಕೇಕ್. ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುತುಪ್ಪ. ಜೇನುತುಪ್ಪವನ್ನು ಫ್ರಿಡ್ಜ್ನಲ್ಲಿಟ್ಟು ತಿನ್ನಬಾರದು, ಅದು ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಪ್ರಶ್ನೆ ನಾಲ್ಕು, ಮೊಟ್ಟೆಯನ್ನು ತಿಂದರೆ ಇರುವ ಯಾವ ಸಮಸ್ಯೆ ಡಬಲ್ ಆಗುತ್ತದೆ? ಆಪ್ಷನ್ಸ್ ಎ ಮಲಬದ್ಧತೆ, ಬಿ ಗ್ಯಾಸ್ಟ್ರಿಕ್, ಸಿ ಅಜೀರ್ಣತೆ ಮತ್ತು ಡಿ ಕೂದಲುದುರುವಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ಯಾಸ್ಟ್ರಿಕ್. ಮೊಟ್ಟೆಯನ್ನು ತಿನ್ನುವುದರಿಂದ ಗ್ಯಾಸ್ಟ್ರಿಕ್ ಇದ್ದವರಿಗೆ ಅದು ಡಬಲ್ ಆಗಲು ಕಾರಣವಾಗುತ್ತದೆ. ಪ್ರಶ್ನೆ ಐದು, ತೂಕ ಕಡಿಮೆ ಮಾಡಬಲ್ಲ ಹಣ್ಣು ಯಾವುದು? ಆಪ್ಷನ್ಸ್ ಎ ಸೇಬು, ಬಿ ಅನಾನಸ್, ಸಿ ಡ್ರ್ಯಾಗನ್ ಫ್ರೂಟ್ ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಸೇಬು. ತೂಕ ಕಡಿಮೆ ಮಾಡಬಲ್ಲ ಹಣ್ಣು ಸೇಬಾಗಿದೆ. ಪ್ರಶ್ನೆ ಆರು, ನಾಯಿಗಳ ಸರಾಸರಿ ಜೀವಿತಾವಧಿ ಎಷ್ಟಾಗಿದೆ? ಆಪ್ಷನ್ಸ್ ಎ ಹದಿನೆಂಟು ವರ್ಷ, ಬಿ ಐವತ್ತು ವರ್ಷ, ಸಿ ಹದಿಮೂರು ವರ್ಷ ಮತ್ತು ಡಿ ಹತ್ತು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿಮೂರು ವರ್ಷ. ನಾಯಿಗಳು ಸರಾಸರಿಯಾಗಿ ಹದಿಮೂರು ವರ್ಷಗಳ ಕಾಲ ಬದುಕಬಲ್ಲವು. ಪ್ರಶ್ನೆ ಏಳು, ಯಾವ ಸೊಪ್ಪು ದೇಹ ತಂಪಾಗಿಸಲು ಸಹಕಾರಿಯಾಗುತ್ತದೆ? ಆಪ್ಷನ್ಸ್ ಎ ಮೆಂತ್ಯ, ಬಿ ಪಾಲಕ್, ಸಿ ಸಬ್ಸಿಗೆ ಮತ್ತು ಡಿ ದಂಟು.
ಸರಿಯಾದ ಉತ್ತರ ಆಪ್ಷನ್ ಎ ಮೆಂತ್ಯ. ಮೆಂತ್ಯ ಸೊಪ್ಪು ದೇಹವನ್ನು ತಂಪಾಗಿಸಲು ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು, ಕನಸಿನಲ್ಲಿ ಆನೆ ಕಾಣಿಸಿಕೊಂಡರೆ ಯಾವ ಸೂಚನೆ ಎನ್ನಲಾಗುತ್ತದೆ? ಆಪ್ಷನ್ಸ್ ಎ ಕೆಟ್ಟದು, ಬಿ ಶುಭವಾಗುತ್ತದೆ, ಸಿ ಸಾವು ಸಂಭವಿಸಬಹುದು ಮತ್ತು ಡಿ ಹಣಕಾಸಿನ ದುಪ್ಪಟ್ಟು. ಸರಿಯಾದ ಉತ್ತರ ಆಪ್ಷನ್ ಬಿ ಶುಭವಾಗುತ್ತದೆ. ಕನಸಿನಲ್ಲಿ ಇಂದ್ರನ ವಾಹನವಾದ ಆನೆ ಕಾಣಿಸಿಕೊಳ್ಳುವುದರಿಂದ ಆ ಮನೆಯಲ್ಲಿ ಅಥವಾ ಅವರಿಗೆ ಶುಭವಾಗುವ ಸೂಚನೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ ಒಂಬತ್ತು, ಮನೆಯೊಳಗೆ ಯಾವ ಮರವನ್ನು ನೆಡಬಾರದು? ಆಪ್ಷನ್ಸ್ ಎ ನೇರಳೆ ಮರ, ಬಿ ಹುಣಸೆ ಮರ, ಸಿ ಅರಳಿ ಮರ ಮತ್ತು ಡಿ ತೆಂಗಿನ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಅರಳಿ ಮರ. ಮನೆಯೊಳಗೆ ಅಥವಾ ಮನೆಯ ಆವರಣದಲ್ಲಿ ಅರಳಿ ಮರವನ್ನು ನೆಡಬಾರದು ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಹತ್ತು, ದೇಹದ ತೂಕ ಇಳಿಸಿಕೊಳ್ಳಲು ಮೊಸರಿಗೆ ಯಾವ ಪದಾರ್ಥ ಸೇರಿಸಬೇಕು? ಆಪ್ಷನ್ಸ್ ಎ ಮೆಂತ್ಯ, ಬಿ ಸಾಸಿವೆ, ಸಿ ಮೆಣಸು ಮತ್ತು ಡಿ ಜೀರಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಜೀರಿಗೆ. ಜೀರಿಗೆಯನ್ನು ಮೊಸರಿನೊಂದಿಗೆ ಬೆರೆಸಿಕೊಂಡು ದಿನಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ದೇಹದ ತೂಕ ಇಳಿಸಲು ಅದು ತುಂಬ ಸಹಕಾರಿಯಾಗುತ್ತದೆ.